ಯಾರೋ ಬಾಂಡ್ಲಿ ಮಹೇಶನ ಹಿಡಿಯೋದಲ್ಲ, ಬಾಂಡ್ಲಿ ಮಹೇಶನ ಹಿಡಿಯೋಕ್ಕೆ ಎಷ್ಟೊತ್ತು ಬೇಕು? ಹಿಡಿದ್ರೆ ಏನು, ಬಿಟ್ಟರೆ ಏನು? ಅವ್ನು ಮತ್ತೊಂದು ಕಡೆ ಬರ್ತಾನೆ, ಮತ್ತೊಂದು ಕಡೆ ಸ್ಟಾರ್ಟ್ ಮಾಡ್ಕೊಳ್ತಾನೆ. ಅವಂದಾದರೆ ಎಲ್ಲೋ ಒಂದು ಕಡೆ ಕನಿಕರ ಆದರೂ ಪಡ್ಬೋದು. ಯಾಕೆ ಅಂತಂದರೆ ಇದೇ ದಂಧೆ, ಇದನ್ನೇ ನಂಬ್ಕೊಂಡಿದ್ದಾನೆ, ಬೇರೆ ಏನು ತಲೆಗೆ ಹೋಗ್ತಿಲ್ಲ, ಏನೋ ಮಾಡ್ಕೊಂಡು ಹೋಗ್ತಾನೆ. ಅದರಲ್ಲಿ ಇಷ್ಟು ಹಣವನ್ನು ಇನ್ಯಾರಿಗೋ ಕೊಡ್ತಾನೆ, ಅಷ್ಟು ಹಣವನ್ನು ಇನ್ಯಾರಿಗೋ ಕೊಡ್ತಾನೆ, ಇಷ್ಟೊಂದಿಷ್ಟು ಹಣವನ್ನು ಆ ಮೈ ಮಾರ್ಕೊಂಡಂತಹ ಬೆವರು ಸುರಿಸಿದಂಥ ಹೆಂಗಸ್ರಿಗೆ ಕೊಡ್ತಾನೆ. ಅದು ಒಂದು ಏನೋ ಒಂದು ಸಣ್ಣ ನಿಯತ್ನ, ಸಣ್ಣ ಮಟ್ಟದ ನಿಯತ್ತು ಇಟ್ಕೊಂಡು ಏನೋ ಮಾಡ್ತಾಯಿದ್ದಾನೆ. ಅಲ್ಲ, ನಾವು ವಿದ್ಯಾಭ್ಯಾಸ ಹೊಂದಿದಂಥವರು, ಕಾನೂನಿನ ಬಗ್ಗೆ ನಮಗೆ ಒಂದು ಗೌರವ ಇಟ್ಕೊಂಡಿರುವಂಥವ್ರು, ನಮಗೆ ಒಂದು ಬಾಧ್ಯತೆಗಳಿದ್ದಾವೆ. ಸಮಾಜ ನಮ್ಮನ್ನು ಇದೇ ರೀತಿ ನೋಡಬೇಕು. ನಾವು ಲೇಖಕರಾಗಿದ್ದೀವಿ, ಅಂಕಣಕಾರರಾಗಿದ್ದೀವಿ, ಕಲಾವಿದರುಗಳಾಗಿದ್ದೀವಿ. ನಮಗೇನು ಬಂದಿದೆ ಇಂಥ ದಾಡಿ, ಈ ರೀತಿಯಾದಂತಹ ರೀತಿಯಲ್ಲಿ ಏನು ಕೊರತೆ ಆಗಿದೆ ನಮಗೆ ಸಮಾಜದಿಂದ? ಸಮಾಜ ನಮಗೆ ಎಲ್ಲವನ್ನೂ ಕೊಟ್ಟಿದೆಯಲ್ಲಪ್ಪ, ನಮಗೆ ಒಳ್ಳೆಯ ಒಂದು ಜೀವನ ಕೊಟ್ಟಿದೆ, ಒಳ್ಳೆಯ ವೃತ್ತಿ ಕೊಟ್ಟಿದೆ, ಒಳ್ಳೆಯ ಸುಂದರವಾದ ಒಂದು ಸ ಒಂದು ಕುಟುಂಬ ಇದೆ, ಮಕ್ಕಳು ದೇಶ ವಿದೇಶಗಳಲ್ಲಿ ಎಲ್ಲ ವಾಸ ಮಾಡ್ತಿದ್ದಾರೆ, ನಮಗೆ ಪೆನ್ಷನ್ ಬರ್ತಾ ಇದೆ, ಒಳ್ಳೆಯ ಕಡೆ ವಿಲಾಸಿ ಮನೆಗಳಿದ್ದಾವೆ.
ಪೆನ್ಷನ್ ಬರುತ್ತೆ.
ನಾವು ಯಾವುದ್ರ ಬಗ್ಗೆ ಹೊಟ್ಟೆ ಹುರ್ಕೊಳ್ಳಲ್ಲ. ಸುಂದರವಾಗಿರಬೇಕು, ಪ್ರತಿಯೊಬ್ಬರು ಚೆನ್ನಾಗಿದ್ದಾಗ ಸಗತ್ತು ಚೆನ್ನಾಗಿರುತ್ತೆ, ನಾವೆಲ್ಲರೂ ಚೆನ್ನಾಗಿದೆ ಕೊಡುವಂಥ ರೀತಿಯಲ್ಲಿ ಇದ್ದಾಗ ಅಟ್ಲೀಸ್ಟು ಎಲ್ಲೋ ಎಲ್ಲರೂ ಸುಗಮವಾಗಿ ಜೀವನ ನಡೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯತೆಗಳಿದೆ ಅಂತ ನಾವು ನಂಬಿರುವಂಥವ್ರು. ಎಲ್ಲೂ ನಾವು ಅಸಹ್ಯವಾಗಿ ಪಟ್ಕೊಳ್ಳೋದಾಗಲಿ, ಅಸೂಯೆ ಪಟ್ಕೊಳ್ಳೋದಾಗಲಿ, ಸೇಡು ತೀರಿಸ್ಕೊಳ್ಳೋದಂತೂ ಇದು ಒಬ್ಬ ಮನುಷ್ಯನ ಲಕ್ಷಣ ಆಗಲ್ಲ. ಅದನ್ನು ಮುಂದಕ್ಕೆ ತರಬೇಡಿ. ಮಾಡಿದ್ದು ಏನಾದರೂ ನಿಮಗೆ ಪ್ರಾಮಾಣಿಕತೆ ಇದ್ದರೆ, ಮನಸ್ಸಾಕ್ಷಿ ಇದ್ದರೆ ಒಪ್ಕೋಬೇಕು. ಯಾಕೆ ಅಂತಂದರೆ ಮಾತನಾಡ್ತಿರೋದು ಸ್ಟ್ಯಾನ್ಲಿ ಆಗಲಿ ಪರಶು ಅಲ್ಲ, ದಾಖಲೆಗಳು ಮಾತಾಡ್ತವೆ. ದಾಖಲೆಗಳನ್ನ ನೀವು ಏಮರ್ಸಕ್ಕಾಗೋದಿಲ್ಲ. ಎರಡು ಸಾವಿರದ ಹತ್ತೊಂಬರ ಹತ್ತೊಂಬತ್ತರ ಕೇಸನ್ನು ನಾನು ಮುಂದಿಟ್ಟಿಡ್ತಾ ಇದ್ದೇನೆ, ಪೊಲೀಸ್ ರೆಕಾರ್ಡಲ್ಲಿರುವಂಥ ಕೇಸು. ಇದಕ್ಕೆ ಉತ್ತರ ಕೊಡಿ, ಇದು ಮೊದಲು ಇದಕ್ಕೆ ಉತ್ತರ ಕೊಡಿ. ಇದು ನನಗೊತ್ತಿಲ್ಲದೆ ನಡೆದೋಯ್ತು ಅಂತ ಅಂತೀರಾ? ಹಾಗಾದರೆ ಇದಕ್ಕೆ ಉತ್ತರ ಕೊಡಲೇಬೇಕು. ಎಂಟು ತಿಂಗಳಿಂದ ನಡೀತಿರುವಂಥ ದಂಧೆಗೆ ಉತ್ತರ ಕೊಡಿ. ಹೇಗೆ ಸಾಧ್ಯ? ನನಗಿರುವಂಥ ಇನಿಬಿಷನ್ಸು, ನನಗಿರುವ ಪ್ರಶ್ನೆಗಳಿಗೆ ಉತ್ತರ ಕೊಡಿ. ಅಲ್ಲಿ ಬಂದಿರುವ ಮಕ್ಕಳು ನೋಟಕರ ಇದರಲ್ಲಿ ನೋಟದಲ್ಲಿ ಹಾದು ಹೋಗೋ ಜನರ ನೋಟದಲ್ಲಿ ಅಲ್ಲಿ ಬರುವಂತಹ ಆ ಟ್ಯುಟೋರಿಯಲ್ಗೆ ಬರುವಂಥ ಮಕ್ಕಳು ಏನಾದರೂ ಕನ್ಫ್ಯೂಸ್ ಆಗಿ ಅವ್ರನ್ನ ಕರೆದ್ರೆ ಬಾರೇ ಇಲ್ಲಿ ಅಂತ, ಆಗಬಾರ್ದು ಅಂತಿಲ್ಲ. ಅಥವಾ ಆ ಹುಡುಗರು ಹೋಗ್ತಾರಲ್ಲ ಕಾಮರ್ಸ್ ಕಲೀಲಿಕ್ಕೆ ಅಂತ ಹೋಗೋ ಹುಡುಗರು ಎಲ್ಲೋ ಒಂದು ಕಡೆ ಅವ್ರಿಗೆ ಅವ್ರಿಗೆ ಆ ಒಂದು ದಂಧೆ ಹೆಂಗೋ ದಂಧೆ ನಡೀತಾ ಇದೆ, ಮನೆಯಲ್ಲಿ ಏನೋ ಹೇಳಿ ಬರ್ತಾರೆ, ಅಲ್ಲಿಗೆ ಹೋಗಿ ಹಳಿ ತಪ್ಪಬಾರ್ದು ಅಂತ ಏನಿದೆ? ಇದಕ್ಕೆಲ್ಲ ಹೊಣೆಗಾರಿಕೆ ಯಾರು ತಗೊಳ್ತಾರೆ? ಇದು ಒಂದು ಇರ್ರೆಸ್ಪಾನ್ಸಿಬಲ್ ಆದಂತಹ ನಡೆ ಅಲ್ವಾ? ಹಣನೇ ಮುಖ್ಯನಾ ನಮಗೆ? ಎಷ್ಟು ಜನ ಇದ್ದಾರೆ ಸಮಾಜದಲ್ಲಿ. ಒಂದು ಮನೆಯನ್ನು ಕೊಡಬೇಕಾದ್ರೆ ನಾವು ಎಷ್ಟು ಯೋಚನೆ ಮಾಡ್ತೇವೆ. ಮಗಳನ್ನು ಕೊಡಬೇಕಾದ್ರೆ, ಮನೆ ಕೊಡಬೇಕಾದ್ರೆ, ಎರಡು ವಿಚಾರದಲ್ಲಿ ನಾವು ಬಹಳಷ್ಟು ತನಿಖೆಗಳನ್ನ ಮಾಡೇ ಮಾಡ್ತೇವೆ. ಜನಸಾಮಾನ್ಯನ ಬಗ್ಗೆ ಹೇಳ್ತಾ ಇರೋದು. ಮಗಳನ್ನು ಕೊಡಬೇಕಾದ್ರೂ ಹಿಂದೆ ಮುಂದೆ ನೋಡ್ತಾರೆ, ನೂರು ಸಲ ಯೋಚನೆ ಮಾಡ್ತಾರೆ. ಮನೆಯನ್ನು ಕೊಡಬೇಕಾದ್ರೂ ಅವನು ಯಾರು, ಎತ್ತ, ಅವನ ವೃತ್ತಿ ಏನು, ಅವನ ಹಿನ್ನೆಲೆ ಏನು, ಅವನ ಸಂಬಂಧಿಕರು ಯಾರು, ಅವನ ಜೊತೆಲಿ ಯಾರ್ಯಾರು ಬರ್ತಾರೆ, ಯಾರ್ಯಾರು ಹೋಗ್ತಾರೆ, ಒಬ್ಬಂಟಿ ಆಗಿದ್ದಾನ, ಮದುವೆ ಆಗಿದ್ದಾನ, ಮಕ್ಕಳಿದ್ದಾವ, ವೆಜಿಟೇರಿಯನ್ನ, ನಾನ್ ವೆಜಿಟೇರಿಯನ್ನ, ಎಲ್ಲಕ್ಕಿಂತ ಕೊನೆಯದಾಗಿ ಅವನು ನಮ್ಮ ಜಾತಿನ ಅಂತಾದರೂ ನೋಡ್ತಾರೆ. ಈ ದೇಶದಲ್ಲಿ ನೀವು ಏನೂ ನೋಡದೆ ಕೊಡ್ತೀರಿ ಅಂತಂದರೆ ನಾನು ಯಾವ ಲೆಕ್ಕಾಚಾರದಲ್ಲಿ ನಿಮ್ಮನ್ನು ತಗೊಳ್ಳಿ, ಯಾವ ಲೆಕ್ಕಾಚಾರದಲ್ಲಿ ತಗೊಳ್ಳಿ? ಇದಕ್ಕೆ ಉತ್ತರ ಕೊಡ್ಬೇಕು ನೀವು. ನೀವು ಬೆರಳು ತೋರಿಸಿ ಅವಲಕ್ಷಣ ಮಾಡ್ಕೋಬಾರ್ದು. ಇದು ನಿಮ್ಮಿಂದನೇ ಇನ್ಫಾರ್ಮೇಷನಲ್ಲಿ ಕೊಟ್ಟಿರುವಂಥದ್ದು. ನೀವು ಕೇವಲ ದಂಧೆಯವನಿಗೆ ಇನ್ಫಾರ್ಮೇಷನ್ ಕೊಟ್ಟಿಲ್ಲ, ದಂಧೆ ನಡೀತಾ ಇದೆ ಅಂತ ಹೇಳಿ ಇನ್ಫಾರ್ಮೇಷನ್ನ ಮಾಧ್ಯಮದವ್ರಿಗೂ ಕೊಟ್ಟಿದ್ದೀರ. ಇವತ್ತು ನೋಡಿದ್ರೆ ಅಲ್ಲಿ ಏನೂ ನಡೆದಿಲ್ಲ ಅಂತ ಪೊಲೀಸ್ನವ್ರು ಹೇಳೋಕ್ಕೆ ಪ್ರಯತ್ನಿಸ್ತಿದ್ದಾರೆ ಅಂತ ಹೇಳುವಂತಹ ಒಂದು ಮಾಹಿತಿಗಳು ಸಿಗ್ತಾ ಇದೆ. ಆ ರೀತಿಯದ್ದು ನಡೆಯದಿರಲಿ ಅಂತ ಅಷ್ಟೇ ನಾನು ಮಾನ್ಯ ಆಯುಕ್ತರನ್ನು ಕೇಳ್ಕೊಳ್ಳುವಂಥದ್ದು. ಯಾಕೆ ಅಂತಂದರೆ ಆಯುಕ್ತರನ್ನು ಮತ್ತು ಲಾ ಆ್ಯಂಡ್ ಆರ್ಡರ್ನ ಮತ್ತು ಕಾನೂನನ್ನು ನಾವು ನಂಬಿದ್ದೇವೆ ಮತ್ತು ನಾವು ಗೌರವಿಸ್ತೇವೆ, ಅವ್ರ ಜೊತೆಯಲ್ಲಿ ನಿಲ್ತೇವೆ.
ಸರ್ ಸರ್ ಸಲೂನ್ ನಡೆಸ್ತಿದ್ದು ವಸತಿ ಕಟ್ಟಡದಲ್ಲಿ. ಸೊ ಅದನ್ನು ಇವರು ಕಮರ್ಷಿಯಲ್ ಉದ್ದೇಶಕ್ಕೆ ಹೆಂಗೆ ಕೊಟ್ಟರು ಅಂತ
ಅದನ್ನ ನಾನು ಕೇಳ್ತಾ ಇದ್ದೀನಲ್ಲ, ಈಗ ಕಮರ್ಷಿಯಲ್ ಉದ್ದೇಶಕ್ಕೆ ವಸತಿ ಕಟ್ಟಡದಲ್ಲಿ ಜಾಗವನ್ನು ಕೊಟ್ಟಿದ್ದಾರೆ, ಅದಕ್ಕೆ ಯಾವ ರೀತಿಯಾದಂತಹ ಒಂದು ದಾಖಲೆಗಳನ್ನು ಅವರು ಪಡೆದಿದ್ದಾರೆ ಅಥವಾ ಯಾವ ರೀತಿಯಾದಂತಹ ಒಂದು ಸರ್ಟಿಫಿಕೇಟ್ಗಳನ್ನು ಇವರು ಪಡೆದಿದ್ದಾರೆ, ಅದಕ್ಕೆ ಇವರು ಯೋಗ್ಯರಾಗಿದ್ದಾರಾ, ಕಾರ್ಪೊರೇಷನ್ ಇದಕ್ಕೆ ಒಂದು ಮಾನ್ಯತೆ ಕೊಟ್ಟಿದೆಯಾ, ಒಪ್ಪಿಗೆ ಕೊಟ್ಟಿದೆಯಾ?
ಮಾನ್ಯತೆ ಕೊಟ್ಟು
ಇವ್ರಿಗೆ ಸರ್ಟಿಫಿಕೇಟ್ ಇದೆಯಾ? ಯಾವುದೂ ಇಲ್ಲ. ಯಾವುದು ಇಲ್ಲ ಅಂತಂದರೆ ಹೇಗೆ? ನಾನು ಆಗ ಕೇಳ್ತಾ ಇರುವಂಥದ್ದು, ನಿಮ್ಮ ಮನೆ ಒಳಗಡೆ ಒಂದು ಕಾಡು ಬೆಕ್ಕು ಬಂದು ಸೇರ್ಕೊಂಡಿದೆ, ಕಳ್ಳು ಬೆಕ್ಕು ಕಾಡು ಬೆಕ್ಕು ಬಂದು ಸೇರ್ಕೊಂಡಿದೆ, ಊರು ಬೆಕ್ಕಲ್ಲ ಕಾಡು ಬೆಕ್ಕು. ಏನು ಮಾಡಬೇಕು? ಕಾಡು ಬೆಕ್ಕು ಬಂದು ಸೇರ್ಕೊಂಡಿದ್ರೆ ನೀವು ಸಾಕು ಬಿಡ್ತೀರಾ?
ಓಡಿಸ್ತೀವಿ,
ಓಡಿಸ್ತೀರಿ, ಇಮ್ಮಿಡಿಯೇಟಾಗಿ ಓಡಿಸ್ತೀರಿ, ಇಲ್ಲಾಂದರೆ ಅರಣ್ಯಾಧಿಕಾರಿಗಳನ್ನ ಕರೆದು ಅದನ್ನ ಹಿಡಿಸ್ತೀರಿ ಇಮ್ಮಿಡಿಯೇಟಾಗಿ. ಇದು ಕಾಮನ್ ಸೆನ್ಸ್. ಇದು ನಿಮ್ಮ ಗಮನಕ್ಕೆ ಬಂದಿದೆ, ಎಂಟು ತಿಂಗಳಾಗಿದೆ. ಟ್ಯುಟೋರಿಯಲ್ ಅವರು ನಿಮ್ಮ ಗಮನಕ್ಕೆ ತಂದಿದ್ದಾರೆ, ಟ್ಯುಟೋರಿಯಲ್ ಅವರು ಗಮನಕ್ಕೆ ತಂದಿದ್ದಾರೆ. ಟ್ಯುಟೋರಿಯಲ್ ಅವನ ಹತ್ರ ನಾನು ಮಾತಾಡಿಸಿದ್ದೇನೆ, ನನ್ನ ಹತ್ರ ಎವಿಡೆನ್ಸ್ ಇದೆ. ಏನು ಮಾಡೋದು ಸರ್, ನಾವು ಬಡಪಾಯಿಗಳು, ಎಲ್ಲ ಒಂದು ಜಾಗ ಸಿಕ್ತು, ನಡೆಸ್ತಾ ಇದ್ದೀವಿ, ಇಲ್ಲಿ ನೋಡಿದ್ರೆ ದಂಧೆ ನಡೀತಾ ಇದೆ, ನಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಬಿಡ್ತೀನಿ, ಒಳಗಡೆ ಬೀಗ ಹಾಕ್ಕೊಳ್ತೀನಿ, ಪಾಠ ಹೇಳ್ತೀನಿ, ಮತ್ತೆ ಕಳಿಸ್ತೀನಿ ಅಂತ ಅವ್ರು ಜಸ್ಟಿಫಿಕೇಷನ್ ಕೊಡ್ತಾರೆ. ಅವ್ರು ಜಸ್ಟಿಫಿಕೇಷನ್ ಕೊಡ್ತಾರೆ. ಅವ್ರು ಜಸ್ಟಿಫಿಕೇಷನ್ ಕೊಟ್ಟರೆ ಏನು, ನಾನು ಅವ್ರಿಗೆ ಕೇಳ್ತೀನಿ, ಅಲ್ಲ ರೀ, ಇದು ತುಂಬ ವಲ್ನರಬಲ್ ಪೊಸಿಷನ್ನು, ತುಂಬ ಡೇಂಜರಸ್ ಪೊಸಿಷನ್ನು, ಏನಾದ್ರು ಏಮಾರ್ಬಿಟ್ಟು ಮಕ್ಕಳು ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಏನು ಮಾಡ್ತೀರಿ? ಪಾಠಕ್ಕಿಂತ ಮುಖ್ಯ ಬದುಕಲ್ವ? ಮೊದಲು ನೀವಾದ್ರೂ ಆ ಕಡೆ ಚೇಂಜ್ ಮಾಡಬೇಕಲ್ವಾ? ಇಲ್ಲ ನೀವೇನಾದರೂ ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಸರ್, ನನ್ನ ಮಾಲೀಕರಿಗೆ ಹೇಳಿದ್ದೀನಿ ಸರ್ ಅಂತಾರೆ. ಹಾಗಾದರೆ ಮಾಲೀಕರು ಏನು ಮಾಡಬೇಕಿತ್ತು?
ಆ್ಯಕ್ಷನ್ ತಗೋಬೇಕಾಗಿತ್ತು,
ಆ್ಯಕ್ಷನ್ ತೊಗೋಬೇಕಿತ್ತಲ್ಲ. ಯಾವಾಗ ತಗೊಂಡಿದ್ದೀರಿ? ಯಾವ ಆ್ಯಕ್ಷನ್ ತೊಗೊಂಡಿದ್ದೀರಿ? ಯಾವ ಆ್ಯಕ್ಷನ್ ತೊಗೊಂಡಿದ್ದೀರಿ? ಒಂದು ಇಮೇಲ್ ಕಳಿಸಿದ್ದೀನಿ ಅಂತ ಅಂತೀರಿ, ಅದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ನಿಜ ಅಂತ ನನಗೆ ಗೊತ್ತಿಲ್ಲ. ಓಕೆ, ಒಂದು ಇಮೇಲ್ ಹಾಕಿದರೆ ಕೆಲಸ ಆಯಿತು ಅಂತ ನಾನು ನಿಮ್ಮ ಲೆಕ್ಕಾಚಾರ. ಇಮೇಲ್ ಹಾಕಿ ಕೈ ತೊಳ್ಕೊಂಬಿಡೋಕ್ಕಾಗತ್ತಾ ಇಂಥ ವಿಚಾರದಲ್ಲಿ? ಮನೆಗೆ ಬೆಂಕಿ ಬಿದ್ದಿರುವಾಗ ನೀವು ಏನು ಮಾಡಬೇಕು? ಮೊದಲು ಅದನ್ನು ಆರಿಸುವ ಕೆಲಸವನ್ನು ನೀವೇ ಮಾಡಬೇಕು. ಅಗ್ನಿಶಾಮಕ ದಳದವನು ಬರಲಿ ಅಂತ ಕೈ ಕೊಟ್ಕೊಂಡು ಕೂತ್ಕೊಳ್ತೀರಾ? ಅವನು ಬರೋ ತನಕ ನನ್ನ ಪ್ರಯತ್ನ ಏನಿದೆ ಅದನ್ನು ಮಾಡ್ತಾ ಇರಬೇಕು. ಮಣ್ಣು ಎರಚೋದೋ ನೀರು ಎರಚೋದೋ ಏನು ಎರಚ್ತೀರೋ ಆ ಒಂದು ದುಗುಡ, ಆ ಒಂದು ಕಾಳಜಿ ನಾವು ಎಲ್ಲಿ ತೋರಿಸಿದ್ದೀವಿ? ನಮ್ಮ ನಡೆಯಲ್ಲಿ ಎಲ್ಲಿ ತೋರಿಸಿದ್ದೀವಿ? ನುಡಿಯಲ್ಲಿ ಎಲ್ಲಿ ತೋರಿಸಿದ್ದೇವೆ? ನಾನು ಅದನ್ನು ಕೇಳ್ತಾ ಇರೋದು. ನಾನು ಯಾಕೆ ಇಷ್ಟೊಂದು ಪರ್ಸ್ನಲ್ಲಾಗಿ ತೊಗೊಂಡು ಕೆಲಸ ಹೇಳ್ತಾ ಇದ್ದೇನೆ ಅಂತಂದರೆ, it is not against J B R J R B Rangaswamy ಅವ್ರ ವಿರುದ್ಧ ಅಲ್ಲ. ಯಾಕೆ ಅಂತಂದರೆ ಇಪ್ಪತ್ನಾಲ್ಕು ವರ್ಷ ಉಸಿರಾಡ್ತಾ ಇರೋದು ಈ ಕಾರಣಕ್ಕೋಸ್ಕರ, ಈ ಒಂದು ಕಾಸ್ಗೋಸ್ಕರ. ಎಲ್ಲಿ ಇದಕ್ಕೆ ನ್ಯಾಯ ಸಿಗಲ್ವೋ ಅಂತ ನಮಗೊಂದು ಸಣ್ಣ ಕಾಳಜಿ, ಭಯ ಇರುತ್ತೆ ಎಲ್ಲಿ, ಯಾಕಂದರೆ ಅಂಥ ಒಂದು ವಾತಾವರಣದಲ್ಲಿ ಇರ್ತೇವೆ. ಅದಕ್ಕೋಸ್ಕರ ಪರ್ಸ್ನಲಾಗಿ ಮಾತಾಡ್ತೀವಿ. ಬಿಟ್ಟರೆ ನಮಗೆ ಯಾರಾದರೂ ಸರಿನೇ, ನಮ್ಗೆ ಯಾರು ಮುಖ್ಯರಲ್ಲ ಇಲ್ಲಿ. ನಮಗೆ ಕಾಸ್ ಮುಖ್ಯ ಆಗುತ್ತೆ, ಜೊತೆಯಲ್ಲಿ ಸಮಸ್ಯೆಗೆ ಒಂದು ಪರಿಹಾರ ಮುಖ್ಯ ಆಗುತ್ತೆ, ಒಂದು ತಾರ್ಕಿಕ ಅಂತ್ಯ ಮುಖ್ಯ ಆಗುತ್ತೆ, ಕಾನೂನು ಬದ್ಧವಾದಂಥ ಒಂದು ನಡೆ ಮುಖ್ಯ ಆಗುತ್ತೆ, ಒಂದು ಅನ್ಕಾಂಪ್ರಮೈಸಿಂಗ್ ಮೂವ್ ಭಾಳ ಮುಖ್ಯ ಆಗುತ್ತೆ ಇಲ್ಲಿ. ಎಲ್ಲರೂ ಇದೇ ಥರ ಕೆಲಸ ಮಾಡಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಇದೇ ಕಾರಣ ಇದೇ ಕಾರಣ ಎಷ್ಟೋ ಜನರನ್ನ ನಾವು ಕಳ್ಕೊಳ್ತಾನೇ ಇದ್ದೇವೆ. ಎಷ್ಟೋ ಜನರಿಗೆ ಯಾಕ್ರಿ ನಿಮಗೆ ಬೇಕು ಅಂತ ಕೇಳಿದ್ದುಂಟು ನಮಗೆ. ಈ ಹೈ ಪ್ರೊಫೈಲ್ ಹೈ ಪ್ರೊಫೈಲ್ ಅಂತ ನೀವು ಹೇಳ್ತಿರಲ್ಲ, ಹೈ ಪ್ರೊಫೈಲ್ ಅವ್ರು ಸಿಕ್ಕಾಕೊಂಡಾಗೆಲ್ಲ ನಮ್ಮ ಕರ್ಮವೇ ಇದು. ಇಡೀ ಪ್ರಪಂಚ ಅವ್ರ ಪರವಾಗಿ ನಿಂತ್ಕೊಳ್ಳೋಕೆ ನೋಡುತ್ತೆ. ಅಸಹ್ಯ ಇದು. ಇದು ಬದಲಾವಣೆಯನ್ನು ತೋರಿಸಲ್ಲ, ಅಭಿವೃದ್ಧಿಯನ್ನು ತೋರಿಸಲ್ಲ, ನಮ್ಮ ಕೀಳು ಮನಸ್ಥಿತಿಯನ್ನು ತೋರಿಸುತ್ತೆ. ಬಡಪಾಯಿಗಳು ಸಿಕ್ಕಾಕೊಂಡ್ರೆ ಕತ್ತಿಡಿದು ದಬ್ತೀರ, ಇದು ದೊಡ್ಡ ದೊಡ್ಡ ಜನಗಳು ಸಿಕ್ಕಿದ್ರೆ ಪರವಹಿಸ್ತೀರ. ನಮ್ಮ ಧರ್ಮ, ನಮ್ಮ ಜಾತಿ, ನಮ್ಮ ಅಂತಸ್ತು, ನಮ್ಮ ಅಧಿಕಾರಿ, ನಮ್ಮ ಭಾಷೆ, ಇದನ್ನು ಯಾವಾಗಲೂ ಪ್ಲೇಟೋ ಯಾವಾಗಲೂ ಹೇಳ್ತೀರ ಏನು ಅಂತ. ಸತ್ಯವನ್ನು ಹೇಳಲಿಕ್ಕೆ ಹೊರಟವನು ಯಾವಾಗಲೂ ಅನ್ಪಾಪ್ಯುಲರ್ ಆಗ್ತಾನೆ, ಅವನು ಜನಪ್ರಿಯ ಆಗ್ಲಾರ. ಸುಳ್ಳು ಹೇಳ್ತಾ ಹೋಗಿ ಭಾಳ ಹೌದು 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 ಅಂತ ಜನ ನಿಮ್ಮ ಹಿಂದೆ ಬೀಳ್ತಾರೆ. ನಮ್ಮ ಕತೆ ಹಾಗೇನೇ ಆಗಿರುವಂಥದ್ದು. ನ್ಯಾಯಪರವಾದ ನಡೆಯನ್ನು ಜನ ಇಷ್ಟಪಡಬೇಕು. ಒಂದು ಮಾನವೀಯತೆಯ ಒಂದು ವ್ಯವಸ್ಥೆಯಲ್ಲಿ ನಾವು ಇದ್ದೇವೆ ಅಂತ ಅನ್ಕೋಬೇಕು. ಮಾಗ್ತಾ ಮಾಗ್ತಾ ಹೋಗಬೇಕು, ವಯಸ್ಸಾಗ್ತಾ ವಯಸ್ಸಾಗ್ತಾ ನಾವು ಜನ ಪರವಾಗಿರಬೇಕು, ವ್ಯಾಲ್ಯೂಗಳ ಪರವಾಗಿರಬೇಕು, ಮೌಲ್ಯಗಳ ಪರವಾಗಿರಬೇಕು, ಕೊಡುವಂತಹ ಸ್ಥಿತಿಯಲ್ಲಿರಬೇಕು, ಕಾಪಾಡುವಂಥ ಸ್ಥಿತಿಯಲ್ಲಿರಬೇಕು. ಇದು ನಾವು ಕಲ್ತ್ಕೊಂಬಂದಿರೋದು. ನಾನು ಫಿಲಾಸಫಿ ಹೇಳ್ತಿಲ್ಲ, ನಾನು ಇದನ್ನು ದೊಡ್ಡವ್ರಿಗೆ ಹೇಳ್ತಾ ಇದ್ದೇನೆ. ಏನ್ರಿ ಆಗಿದೆ ವಯಸ್ಸಾದವರಿಗೆ, ವೈರಾಗ್ಯಕ್ಕೆ ಜಾರಬೇಕಾದಂಥ ಪರಿಸ್ಥಿತಿಯಲ್ಲಿರುವಂಥವರು ಇವತ್ತು ದನದಾಯಿಗಳಾಗುವಂಥದ್ದು, ಅವಕಾಶಗಳಿಗೆ ಅಪಹಪಿಸುವಂಥದ್ದು, ತಮ್ಮನ್ನು ತಾವು ಬಿಂಬಿಸ್ಕೊಳ್ಳೋಕ್ಕೆ ಅಪಹಪಿಸುವಂಥದ್ದು ಏನಕ್ಕೆ ಬೇಕಾಗಿದೆ? ಯುವ ಸಮೂಹದವರು ಎಷ್ಟೋ ಜನ ಇವತ್ತು ಯಾವುದೇ ಐಡೆಂಟಿಟಿ ಇಲ್ಲದೆ ಕಳೆದು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ವೃದ್ಧಾಪ್ಯದಲ್ಲಿ ಇರುವಂಥವರಾದರೂ ಕನಿಷ್ಠ ಒಂದು ವೈರಾಗ್ಯಕ್ಕೆ ಹೋಗುವಂಥದ್ದು, ಒಂದು ಮೌಲ್ಯಗಳ ಆಗರದಲ್ಲಿ ಇರುವಂಥದ್ದು ಮಾಡ್ತಾ ಹೋಗಬೇಕು. ಸಾಕುವಂಥದ್ದು, ಸಲಹುವಂಥದ್ದು, ಕಾಪಾಡುವಂಥದ್ದು, ಪ್ರೀತಿಸುವಂಥದ್ದು, ದ್ವೇಷದಿಂದ ದೂರ ಇರುವಂಥದ್ದು. ಈಗ ಫಾರ್ ಎಕ್ಸಾಂಪಲ್ ಮಾನವೀಯವಾದಂತಹ ಸಮಸ್ಯೆಗಳು, ಈ ಸೌಜನ್ಯಳ ಸಮ ವಿಚಾರ ಎಲ್ಲ ಇದೆಯಲ್ಲ, ಮಾನವೀಯವಾದ ವಿಚಾರ ಒಂದು ಕೋರ್ಟು, ಒಂದು ಜಡ್ಜ್ಮೆಂಟು ಸಂಪೂರ್ಣವಾಗಿ ಹೇಳುತ್ತೆ ಇಲ್ಲಿ ಅನ್ಯಾಯ ಆಗೋಗಿದೆ, ಈ ಮಗುವಿಗೆ ನ್ಯಾಯ ಸಿಕ್ಕಲಿಲ್ಲ ಅಂತ ಕೋರ್ಟ್ ಹೇಳ್ತಾ ಇದೆ. ನಾನು ಹೇಳ್ತಾ ಇಲ್ಲ, ಅಥವಾ ಯಾವ ಹೋರಾಟಗಾರರು ಹೇಳ್ತಿಲ್ಲ.
ಒಂದು ಕೋರ್ಟ್ ಹೇಳ್ತಾ ಇದೆ, ಟೋಟಲಾಗಿ ಇಲ್ಲಿ ಅನ್ಯಾಯ ನಡೆದೋಗಿದೆ, ಎಲ್ಲ ಎರಿಂಗ್ ಅಫಿಷಿಯಲ್ಸು ಸೇರಿಕೊಂಡು ಇದನ್ನು ಮುಚ್ಚಾಕಕ್ಕೆ ನೋಡಿದ್ದಾರೆ, ಎಲ್ಲ ಡೆರಿಲಿಕ್ಷನ್ ಆಫ್ ಡ್ಯೂಟಿ ಎದ್ದು ಕಾಣ್ತಾ ಇದೆ, ಎಲ್ಲ ರೀತಿಯಾದಂಥ ಎವಿಡೆನ್ಸ್ಗಳ ನಾಶ ಆಗೋಗಿದ್ದಾವೆ. It's a clear cut case to be dealt by acquittal committee ಅಂತ ಹೇಳುತ್ತೆ.
Acquittal committee.
And the accused is absolutely not it connected not connected with the said crime ಅಂತ ಅನ್ನುತ್ತಾ ಇರಬೇಕಾದ್ರೆ ಇದನ್ನು ನಾನು ಡಿಸ್ಪ್ಯೂಟ್ ಮಾಡ್ತೀನಿ. ಒಬ್ಬ ರಿಟೈರ್ಡ್ ಆಗಿರುವಂಥ ವ್ಯಕ್ತಿ ಸುಮ್ಮನೆ ಇರೋ ಬದಲು ಅದೇನೋ ಕೋರ್ಟ್ ಹೇಳಿದೆ ಅಂದರೆ ಸುಮ್ಮನೆ ಹೇಳಿರಲ್ಲ, ಏನೋ ಒಂದು ವಿಸ್ಡಮ್ ಇಟ್ಕೊಂಡು ಕೋರ್ಟ್ ಹೇಳುತ್ತೆ, ಒಂದು ಏನು ವಿವೇಚನೆ ಇಟ್ಕೊಂಡು ಕೋರ್ಟ್ ಹೇಳುತ್ತೆ, ವಿವೇಕ ಇಟ್ಕೊಂಡು ಕೋರ್ಟ್ ಹೇಳುತ್ತೆ ಅಂತ ಅಂದರೆ ಅಂದರೆ ಅದನ್ನು ಡಿಸ್ಪ್ಯೂಟ್ ಮಾಡಬಾರ್ದು.